ಸಿ.ಟಿ. ರವಿ ಮತ್ತು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಫೈಟಿಂಗು. ಈ ರಾಜಕೀಯದವರಿಗೆ ಏನಾಗಿದೆ ಆ್ಯಕ್ಚುಲಿ? ಈ ಪೊಲಿಟಿಷಿಯನ್ಸು ರಾಜ್ಯನ ಆಳೋಕ್ಕೆ, ದೇಶನ ಆಳೋಕ್ಕೆ ಇದ್ದಾರಾ ಅಥವಾ ಅವರವರೇ ಸದನದಲ್ಲಿ ಹೋಗಿ ಹೊಡೆದಾಡ್ಕೊಳ್ಳೋಕ್ಕೆ ರಾಜಕೀಯಕ್ಕೆ ಬಂದಿದ್ದಾರಾ ಗೊತ್ತಿಲ್ಲ. ಇವರುಗಳೆಲ್ಲ ರೋಡಲ್ಲಿ ನಿಂತ್ಕೊಂಡು ಜಗಳ ಆಡಬೇಕು. ಅದ್ರ ಬಿಟ್ಬಿಟ್ಟು ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ ಈ ಥರ ಮೀಟಿಂಗಲ್ಲಿ, ರಾಜಕೀಯ ಮೀಟಿಂಗಲ್ಲಿ ಹೋಗಿ ಜಗಳ ಆಡ್ತಾರೆ. ಅವ್ರನ್ನ ಕಾಂಗ್ರೆಸ್ನವ್ರನ್ನ ಜನತಾದಳದವ್ರು ತೆಗೆಯೋದು, ಜನತಾದಳದವ್ರನ್ನ BJPಯವ್ರು ತೆಗಳೋದು, ಇದರಲ್ಲೇ ಇರ್ತಾರೆ. ಅದರ ಬದಲು ತಮ್ಮ ತಮ್ದು ಏನು ಕೆಲಸ ಅದನ್ನು ಮಾಡಬೇಕು. BJPಯವರು ಕಾಂಗ್ರೆಸ್ನವ್ರು ತೆಗೆದ್ರೆ, ಕಾಂಗ್ರೆಸ್ನವರು BJPಯವ್ರನ್ನ ತೆಗಳಬೇಕಂತ ಇಲ್ಲ. BJPಯವರು ಕಾಂಗ್ರೆಸ್ ತೆಗೆದ್ರೆ ಅಥವಾ ಕಾಂಗ್ರೆಸ್ನವರು BJPಯವ್ರನ್ನ ತೆಗೆದ್ರೆ ತೆಗಳ್ಕೊಳ್ಳಿ ಬಿಡಿರಿ. ಇವರು ಆರಾಮಾಗಿ ಇವ್ರ ಕೆಲಸ ಏನೋ ಅದನ್ನು ಮಾಡ್ಕೊಂಡು ಬಂದರೆ ಏನಾಗುತ್ತೆ? ರಾಜಕೀಯದಲ್ಲಿ ನೋಡಿ, ಇವಾಗ ಆ ಪ್ರಜ್ವಲ್ ರೇವಣ್ಣ ಏನೋ ಒಂಥರ ಕೆಲಸ ಮಾಡಿಬಿಟ್ಟು ಜೈಲಿಗೆ ಹೋಗಿದ್ದಾನೆ. ಆಮೇಲೆ ಇವಾಗ ಅವರಪ್ಪ ರೇವಣ್ಣ ಅವ್ರದ್ದು ಏನೋ ಕಚರ ಕೆಲಸ ಅಂತ ಅವ್ರನ್ನೂ ಜೈಲಿಗೆ ಹಾಕಿದರು. ಈ ಸಿ.ಟಿ. ರವಿ ಮತ್ತು ಈ ಹೆಬ್ಬಾಳ್ಕರು ಜಗಳ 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 ಮಾಡಿದರು. ಇವಾಗ ನೋಡಿದರೆ ಅವನು ಯಾರಿಗೋ ಮುನಿರತ್ನ ಅನ್ನೋರು, ಅವರಿಗೆ ಮೊಟ್ಟೆ ಹೊಡೆದ್ರು. ಅವರೇ ಹೊಡೆಸ್ಕೊಂಡ್ರು ಅಂತಾರೆ, ತಾವೇ ತಮ್ಮ ತಲೆಗೆ ಹೊಡೆಸ್ಕೊಂಡ್ರು ಅಂತಾರೆ, ಮತ್ತು ಅವರೇ ಬೇರೆಯವ್ರು ಹೊಡೆದ್ರು ಅಂತಾರೆ. ಇದೇ ಕೆಲಸ ಈ ರಾಜಕೀಯದವ್ರದ್ದು, ಏನು ಉದ್ಧಾರ ಇಲ್ಲ.
ನಮ್ಮ ಚಾನಲ್ subscribe ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು subscribe ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಆ ಮುನಿರತ್ನಗೆ ಯಾರೋ ಮೊಟ್ಟೆ ಹೊಡೆದ್ರು ಅಂತ ಹೇಳಿದ್ರು. ಅವನಿಗೆ ಮೊಟ್ಟೆ ಹೊಡೆದಿನಂತ ಅವ್ರು ಯಾರೋ ಹೊಡೆದಿದ್ದಾರೆ ಅಂದ್ಬಿಟ್ಟು ಯಾರೋ ಕಾಂಗ್ರೆಸ್ ಹುಡುಗನ ತಲೆ ಹೊಡೆದಿದ್ದಾರೆ ಅವರು. ಅಲ್ಲ, ಇವ್ರುಗಳು ಅವ್ರಿಗೆ ಇವ್ರು ಜಗಳ ಆಡೋದು, ಇವ್ರಿಗೆ ಅವ್ರು ಜಗಳ ಆಡೋದು, ಇದರಲ್ಲೇ ಇರ್ತಾರೆ. ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ, ಆಮೇಲೆ ಈ ಶಿವಕುಮಾರು ಅದೇ ಎಷ್ಟು ಅದು ಇದು ಟ್ಯಾಕ್ಸ್ ಇದು ಮಾಡಿಬಿಟ್ಟು ಇನ್ಕಮ್ ಟ್ಯಾಕ್ಸಲ್ಲಿ ಸಿಕ್ಕಾಕ್ಕೊಂಡು ಜೈಲಿಗೆ ಹೋಗಿದ್ದರು, ತಿಹಾರ್ ಜೈಲಿಗೆ. ಆಮೇಲೆ ಯಡಿಯೂರಪ್ಪನವರು ಒಂದು ಸಲ ಜೈಲಿಗೆ ಹೋಗಿದ್ದರು. ಯಡಿಯೂರಪ್ಪನವರು ಅದೇನೋ ಅವರೂ ಅಷ್ಟೇ ಸರ್ಕಾರದ ಹಣ ದೋಚಿದ್ದು, ಅದು ಜಮೀನು ದೋಚಿದ್ದು, ಏನೋ ಎಲ್ಲ ಅವರು ಜೈಲಿಗೆ ಹೋಗಿದ್ದರು. ಈ ರಾಜಕಾರಣಿಗಳೆಲ್ಲ ರಾಜಕಾರಣ ಮಾಡೋಕೆ ಬರ್ತಾರಾ, ಇದು ಏನು ಮಾಡ್ತಾರಾ? ಅಥವಾ ಹೊಲ್ಸು ಕೆಲಸಗಳನ್ನು ಮಾಡ್ಕೊಂಡಿರ್ತಾರೆ. ಇವ್ರಿಗೆ ಯಾಕೆ ಬೇಕು ರಾಜಕಾರಣ? ಕರ್ನಾಟಕದಲ್ಲಂತೂ ಇವಾಗ ಇವಾಗ ನೋಡಿದರೆ ಇವ್ರ ಜಗಳನೇ ಜಾಸ್ತಿ ಆಗಿದೆ. ರಾಜಕಾರಣ ಏನಿಲ್ಲ, ಅಭಿವೃದ್ಧಿ ಏನಿಲ್ಲ, ಎಲ್ಲ ಬೆಲೆಗಳು ಜಾಸ್ತಿ ಮಾಡಿದ್ದಾರೆ. ಈಗ ಮತ್ತೆ ಹಾಲಿನ ದರ ಮತ್ತೆ ಏರಿಸ್ತೀನಿ ಅಂತಾರೆ.
ಇದೇ ಥರ ಮಾಡ್ತಾ ಇರ್ತಾರೆ. ರಾಜಕಾರಣದಲ್ಲಿ ತಾವು ಒಬ್ರನ್ನೊಬ್ರು ಟೀಕಿಸೋದೇ ಕೆಲಸ ಬಿಟ್ಬಿಟ್ಟು ಏನಾದ್ರು ಅಭಿವೃದ್ಧಿ ಮಾಡಿ. ಇಲ್ಲ ಅಂದರೆ ನಿಮ್ಗೆ ಆಗಲ್ಲ ಅಂದರೆ ಮನೆಗೆ ಹೋಗಿ, ಬೇರೆ ಯಾರಾದ್ರು ಮಾಡೋದಾದ್ರು ಮಾಡ್ತಾರೆ. ಎಲ್ಲ ಹೊಲಸು ಕೆಲಸಗಳನ್ನು ಮಾಡ್ತಾ ಕೂತ್ಕೊಂಡರೆ ಇವರಿಗೆಲ್ಲ, ಈ ರಾಜಕಾರಣಿಗಳೆಲ್ಲ ರಾಜಕೀಯ ಬೇಕಾ? ಯಾಕೆ ಬೇಕು? ಕ್ಲಿಯರ್ ಹ್ಯಾಂಡಾಗಿ ರಾಜಕಾರಣ ಮಾಡಿ. ಅವ್ರನ್ನ ದೂಷಿಸೋದು, ಇವ್ರನ್ನ ದೂಷಿಸೋದು, ಅವ್ರ ಹತ್ರ ಜಗಳ ಅದು ಇವ್ರ ಹತ್ರ. ಇವಾಗ ನೋಡಿದರೆ ಒಬ್ಬೊಬ್ಬರಿಗೆ ಹೊಡೆಯೋದು ಶುರು ಮಾಡಿದ್ದಾರೆ. ಆ CT ರವಿನ ಆ ದಿವಸ ಕಿಡ್ನ್ಯಾಪ್ ಮಾಡ್ಕೊಂಡು ತಗೊಂಡೋಗಿ ಎಲ್ಲೋ ಕಬ್ಬಿನ ಗದ್ದೆಗೆ ಅಲ್ಲಿ ಇಲ್ಲಿ ಹಾಕಿದರು ಅಂತ ಹೇಳಿದ್ರು. ಏನು ಗ್ರಹಚಾರನ ಇದು ಗೊತ್ತಿಲ್ಲ. ಅವರಿಗೆ ಇವರಿಗೆ ಹೊಡೆಸೋದು, ಅವ್ರಿಗೆ ಇವರಿಗೆ ಏನೋ ಹಾಕೋದು. ಆ ಮುನಿರತ್ನ ಅನ್ನೋನು ಏನೋ ಏಡ್ಸ್ ವಿಷ ಇದು ಇಂಜೆಕ್ಷನ್ ಹಾಕ್ಬಿಟ್ಟು ಅವ್ರಿಗೆ ಇದು ಮಾಡೋಣ ಅಂತ ಇದ್ದನಂತೆ. ಏನೇನೋ ಕಡೆಗಳು. ಆ ಮುನಿರತ್ನನಿಂದನೇ ದರ್ಶನ್ ಇವಾಗ ಜೈಲಿಗೆ ಹೋಗಿರೋದು. ಯಾಕಂದರೆ ಅವರ ಅಳಿಯನೇ ಕೊಂದುಬಿಟ್ಟು ದರ್ಶನ್ ತಲೆ ಮೇಲೆ ಹಾಕ್ಬಿಟ್ಟಿದ್ದಾರೆ. ದರ್ಶನ್ ಹೋಗಿ ಏನೋ ಒಂದೆರಡು ಹೊಡೆದಿರ್ತಾನೆ, ಆದರೆ ಇವರು ಈ ಮುನಿರತ್ನನ ಅಳಿಯನೇ ಹೊಡೆದ್ಬಿಟ್ಟು ಸಾಯಿಸಿರೋದಂತೆ. ಇದೆಲ್ಲ ಮಾಡ್ತಾರೆ ರಾಜಕಾರಣ. ಇಂಥ ಹೊಲಸು ರಾಜಕಾರಣ ಯಾಕೆ ಬೇಕು? ರಾಜ್ಯದ ಜನರು ಇವರನ್ನು ವೋಟ್ ಕೊಟ್ಟು ಆರಿಸಿರ್ತಾರೆ. ಆದರೆ ಇವರು ಕಳ್ಳತನ ಮಾಡೋದು, ದರೋಡೆ ಮಾಡೋದು, ಹೊಡೆದಾಡೋದು, ಕೆಟ್ಟ ಮಾತುಗಳನ್ನು ಬೈಗಳಾಡೋದು ಇದನ್ನೇ ಮಾಡ್ತಾರೆ. ರಾಜ್ಯದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಏನೂ ಇಲ್ಲ. ಮತ್ತು ಯಾವುದೋ ಹುಡುಗಿಯರ ಚಟಗಳು, ಈ ಪ್ರಜ್ವಲ್ ರೇವಣ್ಣನ ಥರ ಇವೆಲ್ಲ ಯಾಕೆ ಬೇಕು? ಸರಿಯಾಗಿ ರಾಜ್ಯ ಮಾಡೋದಿದ್ದರೆ ಮಾಡಬೇಕು, ಇಲ್ಲಾಂದರೆ ಬಿಟ್ಬಿಡಬೇಕು.